Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಅಥರ್ವ ಏನು ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು. ಇವತ್ತು ಬೆಳ ಬೆಳಗ್ಗೆನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅವನು ಒಂದು ಗ್ಲಾಸಲ್ಲಿ ನೀರು ಇಟ್ಕೊಂಡ್ಬಂದ್ಬಿಟ್ಟು ಅಡುಗೆ ಮನೆಯಿಂದ ಒಂದು ಗ್ಲಾಸಿಂದ ಇನ್ನೊಂದು ಅದು ಕಪ್ಪಿದೆ ಅಲ್ಲ ನೋಡಿ, ಅದಕ್ಕೆ ಹಾಕ್ಕೊಳ್ಳೋದು, ಮತ್ತು ಆಟ ಆಡೋದು, ಅದು ಕೈಯೆಲ್ಲ ಹಾಕಿ ನೀರೆಲ್ಲನೂ ಚೆನ್ನಾಗಿ ಕಲಸಿ ಏನೇನೋ ತರಲೆ ಕೆಲಸಗಳು ಮಾಡ್ತಿದ್ದಾನೆ. ಎತ್ತಿಡೋದನ್ನ ಅಜ್ಜಿ ಕೊಟ್ಬಿಟ್ಟು ಬರೋಕಪ್ಪ, ಜಾಣ ಅಲ್ಲ ನೀನು. ಚೀ, ಎಲ್ಲ ಕೈಯಲ್ಲಿ ಕಿವುಚ್ಕೊಂಡು ಏನದು, ಹೋಗಮ್ಮ ಎತ್ತಿಟ್ಬಿಟ್ ಬಾ. ನಿಮ್ದು ಆಟಗಳು ನೋಡಿ ಫ್ರೆಂಡ್ಸ್ ಹೆಂಗೆ ಅಂತ. ಹಾ, ಏನ್ ತಂದ್ರು? ಚಿಕನ್
ಚಿಕನ್
ಚಿಕನ್ ತಂದಿದ್ದಾರೆ ಮಾಮ. ಹಾಗೆ ಫ್ರೆಂಡ್ಸ್ ಈಗ ತಾನೇ ಕೂತಿದ್ವಿ ನಾನು ಅಥರ್ವ. ಫ್ರೆಶ್ ಆಗ್ಬೇಕೀಗ ನಾನು ಹೋಗ್ಬಿಟ್ಟು. ಏನಂತ ಹೇಳಿದರೆ ಬೆಳ ಬೆಳಗ್ಗೆನೇ ಇವತ್ತು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾನು ನೈಟು ಎಲ್ಲರೂ ಶಾಪಿಂಗ್ ಹೋಗಿದ್ವಿ ಅದ, ಸೊ ಅದೆಲ್ಲ ಮುಗಿಸ್ಕೊಂಡು ಬಂದು ನಾನು ಇಲ್ಲೇ ಉಳ್ಕೊಂಡೆ ನೈಟು. ಹಾಗಾಗಿ ಇಲ್ಲೇ ಇದ್ದೀನಿ. ಈಗ ಅಮ್ಮ ಎಲ್ಲ ಮಾರ್ನಿಂಗ್ ಅಡುಗೆ ಎಲ್ಲ ಟೀ ಒಟ್ಟಿಗೆ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಎಲ್ಲ ಕೆಲಸಕ್ಕೆಲ್ಲ ಅವ್ರು ಮಾಡ್ತಾಯಿದ್ದಾರೆ. ರಮ್ಯಾ ಮತ್ತೆ ಶಾಪಿಂಗ್ ಹೋಗಬೇಕು, ನೀನು ಹೋಗಬೇಡ ಕಣೆ ಅಂತ ಹೇಳಿದ್ಲು. ಸೊ ಹಂಗಾಗಿ ನಾನು ಹೋಗಿಲ್ಲ, ಇಲ್ಲೇ ಇದ್ದೀನಿ. ಇನ್ನೂ ಸ್ವಲ್ಪ ಸ್ಯಾರಿಗಳೆಲ್ಲ ತೊಗೋಬೇಕು ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ನಾನು ಗೃಹ ಪ್ರವೇಶಕ್ಕೆ ಯಾವ ಸ್ಯಾರಿ ಎಲ್ಲ ಸ್ಟಿಚ್ ಮಾಡಿಸ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಖಂಡಿತವಾಗಿಯೂ ಶೇರ್ ಮಾಡ್ಕೊಳ್ತೀನಿ. ಅಥರ್ವಂದು ಡ್ರೆಸ್ ಎಲ್ಲ ತೊಗೊಂಡಿಲ್ಲ ಇನ್ನು, ಅವನದು ಎಲ್ಲ ಶಾಪಿಂಗ್ ಇದೆ ಅಲ್ಲ ಅಥರ್ವ? ಚಿಂಟು ಅಕ್ಕ, ನೀನು ಎಲ್ಲರೂ ಬಟ್ಟೆಯನ್ನು ಶಾಪ್ ಮಾಡಬೇಕು. ಹಾಂ, ಹಾಗೆ ಫ್ರೆಂಡ್ಸ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಟ್ಲೀಸ್ಟ್ ಇವತ್ತಂತೂ ಮಳೆ ಇಲ್ಲ, ಬಟ್ ಸಖತ್ತು ಮಳೆ ಇಲ್ಲ ಇವತ್ತು, ಚಳಿ ಗಾಳಿ. ನೋಡಿ ಅವ್ನು ಹೇಳ್ತಾರೆ ನೋಡಿ ಫ್ರೆಂಡ್ಸ್ ಮಳೆ ಬರ್ತಾ ಇದೆ ಅಂತ.
ಚಿಕನ್
ಚಿಕನ್ ಮಾಡಿದ ಶಿವ ಮಾಮ ಚಿಕನ್ ತಗೊಂಡಿದ್ದೆ. ಎಷ್ಟು ಮಾತು ಕಲ್ತಿದ್ದಾನಂದ್ರೆ ಇವಾಗ ಅಪ್ಪ, ಇವಾಗ ನಾವು ಸುಮ್ಮನೆ ಇರ್ಸಕ್ಕಾಗಲ್ಲ. ಸೌಮ್ಯ ಮಮ್ಮಿ ಎಲ್ಲಿ?
ಸೊ
ಇದು ಸೌಮ್ಯ ಮಮ್ಮಿನಾ?
ಹ್ಮ್
ಹ್ಮ್ ದೊಮ್ಮ, ಸೌಮ್ಯ ಮಮ್ಮಿ ಎಲ್ಲ ಕರೀತಾನೆ ನನ್ ಮಗ.
ನೋಡಿ ಅಜ್ಜಿ.
ಹ್ಮ್ ಆಯಿತು ಫ್ರೆಂಡ್ಸ್, ಹಾಗೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಎಲ್ಲರೂ ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಊಟ ಕುತ್ಕೋತಾ ಇದ್ದೀವಿ. ಅಷ್ಟರಲ್ಲಿ ರಮ್ಯಾ ಕೂಡ ಮುದ್ದೆ ಎಲ್ಲ ತಿಂತಾ ಇದ್ದಾಳೆ. ಸೊ ಈಗ ಫೈನಲ್ ನಾವು ಎಲ್ಲ ಊಟ ಮುಗಿಸಿ ಹೋಗೋಣ, ಹೊರಡೋಣ ಶಾಪಿಂಗ್ಗೆ ಅಂತ ಹೊರಟಿದ್ದೀವಿ. ಸೊ ನಾವು ಇವತ್ತು ಕರ್ನಾಟಕ ಸ್ಯಾರಿ ಸೆಂಟರ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಕರ್ನಾಟಕ ಸ್ಯಾರಿ ಸೆಂಟರ್ ತುಂಬ ಏನು ದೂರ ಆಗಲ್ಲ, ತುಂಬಾ ಹತ್ರನೇ ಅನಿಸುತ್ತೆ. ಹಾಗೆ ಇನ್ನೇನು ರೀಚ್ ಆದ್ವಿ. ಸೊ ಇವಾಗ ಹೋಗ್ತಿದ್ವಿ, ನೋಡೋಣ ಯಾವ ಸ್ಯಾರಿ. ಒಂದು ಕ್ರೇಪ್ ಸಿಲ್ಕ್ ತೊಗೋಬೇಕು ಅಂತ ಇದ್ಲು. ಸೊ ಅದಾದಮೇಲೆ ಇನ್ನೊಂದು ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತ. ಸೊ ನೋಡ್ತಾ ಇದ್ದೀವಿ. ಸಿಲ್ಕ್ ಸ್ಯಾರೀಸ್ ಎಲ್ಲ ತುಂಬಾ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಅದಷ್ಟೇ ಅಲ್ಲದೆ ಅಬೌಟ್ ಟ್ವೆಂಟಿ ಫೈವ್ ತೌಸಂಡ್ ಮೇಲಂತೂ ಇನ್ನೂ ಸೂಪರಾಗಿರೋದೆಲ್ಲ ಇತ್ತು. ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ರೇ ಸ್ಯಾರಿ ಹೆಣ್ಮಕ್ಳಿಗೆ ಹಂಗೇನೆ ಯಾವ್ದು ತೊಗೊಳ್ಳೋದು, ಯಾವ್ದು ಬಿಡೋದು, ಇದನ್ನು ತೊಗೊಳ್ಳೋದಾ ಅದನ್ನು ತೊಗೊಳ್ಳೋದಾ ಅಂತ ಅನ್ನಿಸ್ತಿರುತ್ತೆ. ತುಂಬ ಅಂದರೆ ಸ್ಯಾರಿ ಏನಕ್ಕೆ ಲೇಟ್ ಆಗುತ್ತೆ ಅಂದರೆ ಪ್ರತಿಯೊಂದು ಅಟ್ರ್ಯಾಕ್ಟ್ ಆಗಿದ್ದಾಗಂತೂ ಇದನ್ನು ತೊಗೊಳ್ಳೋಣ ಇನ್ನೊಂದು ತೊಗೊಳ್ಳೋಣ ಅನ್ನೋ ಒಂದು ಕನ್ಫ್ಯೂಷನಲ್ಲಿರುತ್ತೆ ಫೈನಲಿ. ಅದರಲ್ಲೂ ಏನಾಗ್ಬಿಡುತ್ತೆ ಅಂದರೆ ಕೆಲವೊಂದು ಸಲ ಅಂತೂ ಸ್ಯಾರಿ ಸೆಲೆಕ್ಷನ್ ಮಾಡಬೇಕಾದ್ರೆ ನನಗೆ ಕೆಲವೊಂದು ಅನುಭವ ಆಗೋದೇನೆಂದರೆ, ಫಸ್ಟ್ ಟೈಮ್ ಹೋಗಿದ ತಕ್ಷಣ ಒಂದು ಇಂಪ್ರೆಸ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಅದೇನಾದರೂ ನಮ್ಗೆ ಒಂದು ಇಷ್ಟ ಆಗಿಬಿಟ್ರೆ ಸೊ ಬೇರೆ ಯಾವ್ದು ನೋಡಿದ್ರೂ ಇಷ್ಟನೇ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ಸೊ ಯಾವ ಕೆಲವೊಂದು ಸಲ ಅದು ಆ ಥರ ಆಗುತ್ತೆ, ಯಾವ್ದು ತೊಗೊಳ್ಳೋದು ಅನ್ನೋ ಥರ. ಆಮೇಲೆ ಸುಮಾರು ಸರ್ಚ್ ಮಾಡಿ ಮಾಡಿ ಕೊನೆಗೆ ಯಾವುದು ಇಷ್ಟ ಆಗದೆ ಫಸ್ಟ್ ಟೈಮ್ ಯಾವ್ದು ನೋಡಿರ್ತೀವಿ ನಾವು ಅದನ್ನೇ ಸೆಲೆಕ್ಟ್ ಮಾಡ್ತೀವಿ, ಆ ಥರ ಎಲ್ಲ ಆಗುತ್ತೆ. ಸೊ ನಾವು ಹಾಗೆ ನೋಡ್ತಾ ಇದ್ವಿ ಯಾವುದನ್ನು ಸೆಲೆಕ್ಟ್ ಮಾಡೋದು, ಯಾವ ರೇಂಜಲ್ಲಿ ಇರಲಿ ಅಂತ ಅಂದ್ಬಿಟ್ಟು. ಫಸ್ಟು ಒಂದು ಟೆನ್ ಕೆ ಒಳಗಡೆ ನೋಡು ಅಂತ ಇದ್ಲು.
ಅದಾದಮೇಲೆ ಆ ರೇಂಜಲ್ಲಿ ಅದು ಯಾವುದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಆಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದೆ ನೋಡೋಣ, ಇನ್ನೊಂದು ಸ್ವಲ್ಪ ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಹಂಗೆ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಸೊ ಆಮೇಲೆ ನಮಗೆ ಒಂದು ಫೈನಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ನೋಡಿದ್ವು. ಆಮೇಲೆ ಕೊನೆಗೆ ಯಾವ್ದು ಇಷ್ಟ ಆಯಿತು, ಸುಮಾರು ಕಲರ್ನ ಗ ಮನಸ್ಸಲ್ಲಿ ಇಟ್ಕೊಂಡು ಹೋಗಿದ್ವಿ. ನಮ್ಗೆ ಯಾವ್ಯಾವ ಕಲರ್ ಬೇಕು ಅದನ್ನೆಲ್ಲ ಒಂದು ಮೂರು ನಾಲ್ಕು ಮುಂಚೆಲೇ ಮ ಮುಂಚೆನೇ ಮೆಂಟಲಿ ಪ್ರಿಪೇರ್ ಆಗಿದ್ವಿ ಯಾವ ಕಲರ್ಸ್ ಬೇಕು ನಮಗೆ ಅಂತ ಅಂದ್ಬಿಟ್ಟು. ಸೊ ನಾವು ಅವ್ರಿಗೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಆ ಕಲರು ತೆಗೆಸ್ತಾ ಇದ್ವಿ. ಅದರಲ್ಲಿ ಡಿಸೈನ್ ನಮಗಿಷ್ಟ ಆಗಬೇಕು ಅಂತ ಹೇಳಿಬಿಟ್ಟು ಕೆಲವೊಂದು ಕಲರ್ಸ್ ಎಲ್ಲ. ಸೊ ಒಂದು ಎರಡು ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡ್ವಿ. ಬಟ್ ಆಮೇಲೆ ಏನಾಯ್ತು ಅಂದರೆ ಅದು ಸ್ವಲ್ಪ ಯಾಕೋ ಡಲ್ ಆಗುತ್ತೆ ಬೇಡ ಅಂತ ಎಲ್ಲ ಕ್ಯಾನ್ಸಲ್ ಮಾಡಿ ಫೈನಲಿ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡಿದ್ವಿ. ಬಟ್ ಅದು ತುಂಬಾ ಚೆನ್ನಾಗಿತ್ತು. ಹಾಗೇ ಹೆಂಗೆ ಅಂತ ಅಂದರೆ ಅಟ್ರ್ಯಾಕ್ಟ್ ಆಗಬೇಕು ಅದು ನೋಡಿದ ತಕ್ಷಣ ಅನ್ನೋದು ನಮ್ಮ ಮನಸ್ಸಿಗೆ. ಅದೇ ರೀತಿ ಯಾವುದೋ ಒಂದು ಸ್ಯಾರಿ ಆಯಿತು. ಸೊ ಅದನ್ನೊಂದನ್ನು ಬೈ ಮಾಡಿದ್ವಿ, ಅದು ಬಿಲ್ಲೆಲ್ಲ ಹಾಕ್ಸ್ಬಿಟ್ಟು. ಸೊ ಅದಾದಮೇಲೆ ಇನ್ನು ಕ್ರೇಪ್ ಸಿಲ್ಕ್ ನೋಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ಅದು ಬಂದು ಅದ್ರ ನೆಕ್ಸ್ಟು ಕೆಳಗಡೆ ಫ್ಲೋರಲ್ಲಿತ್ತು. ಸೊ ಅಲ್ಲಿ ಅಂದರೆ ಹತ್ರನೇ ಇದೆ ಅದು, ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ಕನೆಕ್ಟಿವಿಟಿ ಇದೆ.
ಸೊ ಅಲ್ಲಿ ನಾವು ಫಸ್ಟು ಅಲ್ಲಿಗೆ ಹೋಗಿದ್ದು, ಆಮೇಲೆ ಇಲ್ಲಿ ಸಿಲ್ಕ್ ಸ್ಯಾರಿಗೆ ಬಂದ್ವಿ. ಬಟ್ ಅಲ್ಲಿ ಇನ್ನೂ ನೋಡ್ತಾ ಇದ್ರೆ ಫಸ್ಟ್ ಸಿಲ್ಕ್ ಸ್ಯಾರಿ ಸೆಲೆಕ್ಟ್ ಮಾಡಿಬಿಡೋಣ ಇದು ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಇವಾಗ ಕ್ರೇಪ್ ಸ್ಯಾರಿ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಕೆಳಗಡೆ ಹೋಗ್ತಾ ಇದ್ವಿ. ಸೊ ಅಲ್ಲಿ ಕ್ರೇಪ್ ಸಿಲ್ಕ್ ತೊಗೊಳಕ್ಕಾಗಲಿಲ್ಲ, ಏನಕ್ಕಾದರೆ ವೀಕೆಂಡ್ಸಲ್ಲಿ ಗೊತ್ತಲ್ಲ ನಿಮ್ಗೆ ಎಷ್ಟು ರಶ್ ಇರುತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ಕೊಡೋರ್ಗೂ ಕೂಡ ತೊಗೊಂಡ್ಲು ಸ್ವಲ್ಪ ಸ್ಯಾರಿ. ಅದಾದಮೇಲೆ ಮಧ್ಯಾಹ್ನ ಏನಾದರೂ ದೋಸೆ ತಿನ್ನೋಣ ಅಂತ ಅಂದ್ಬಿಟ್ಟು ಒಂದು ಹೋಟೆಲ್ಗೆ ಬಂದಿದ್ದು. ಅದೆಲ್ಲ ಮುಗಿಸಿ ಫೈನಲಿ ಏನು ಮಾಡಿದ್ರು, ಅತ್ತೆ ಕೂಡ ಡ್ರಾಪ್ ಮಾಡಿದ್ದು ಆಯಿತು. ಅತ್ತೆನೂ ಡ್ರಾಪ್ ಮಾಡಿಬಿಟ್ಟು ಫೈನಲಿ ನನ್ನನ್ನು ಮನೆ ಹತ್ರ ಡ್ರಾಪ್ ಇದು ಡ್ರಾಪ್ ಮಾಡಿ ಹೋದರು. ರಮ್ಯಾ, ಶಿವು, ಅಮ್ಮ, ಅಥರ್ವ ಮನೆಗೆ ಹೋದರು. ನಾನು ಅದಾದಮೇಲೆ ನಮ್ಮ ಮನೆಗೆ ಬಂದೆ. ಸೊ ಬಂದಾದಮೇಲೆ ಈವ್ನಿಂಗ್ ಏನು ಅಡುಗೆ ಎಲ್ಲ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಈವ್ನಿಂಗ್ ಅಡುಗೆಗೆ ಮಜ್ಜಿಗೆ ಸಾರು ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ಹುಳಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂದರೆ ಬಿಸಿ ಬಿಸಿ ಅನ್ನ ಇರಬೇಕು, ಮಜ್ಜಿಗೆ ಸಾಂಬಾರು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ, ಏನಕ್ಕಂದರೆ ಮಜ್ಜಿಗೆ ನಾವು ಮಸಾಲೆ ಎಲ್ಲ ತಣ್ಣಗಾದ್ಮೇಲೆ ನಾವು ಮಜ್ಜಿಗೆ ಆ್ಯಡ್ ಮಾಡ್ಕೋತೀವಲ್ವ. ನೋಡ್ತಾ ಇರ್ಬೋದು ಅಲ್ಲಿ ಮಜ್ಜಿಗೆ ಇದು ಮಸಾಲೆ ತಣ್ಣಗಾಗ್ತಾಯಿದೆ, ಅದು ಬಿಟ್ಟಿದ್ದೀನಿ ತಣ್ಣಗಾಗಲಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅದಕ್ಕೆ ಇವಾಗ ತಣ್ಣಗಾದ್ಮೇಲೆ ಮಜ್ಜಿಗೆ ಮಾಡಿಬಿಟ್ಟು ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಫೈನಲಿ ಮೂವರೂ ಊಟ ಕೂತಿದ್ವಿ, ನಾನು, ಚಿಂಟು ಹಾಗೂ ಅವ್ರ ಅಪ್ಪಾಜಿ. ಅವ್ರು ಮುದ್ದೆ ಊಟ ಮಾಡ್ತಿದ್ದಾರೆ, ನಾನು ಮುದ್ದೆ ಹಿ ಹಸಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಜಾಸ್ತಿ ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ ಇವತ್ತು. ಒಂದೇ ಒಂದಿತ್ತು, ಅವ್ರಿಗೆ ಕಂಪಲ್ಸರಿ ಇರಬೇಕಂತ ಅಂದ್ಬಿಟ್ಟು ಅವರಿಗೆ ಮುದ್ದೆ ಮಾಡಿಕೊಟ್ಟಿದ್ದೀನಿ. ನಾನು ಚಿಂಟು ರೈಸ್ ಊಟ ಮಾಡ್ತಿದ್ದೀವಿ. ಸೊ ಅದು ರಾಗಿ ಹಸಿಟ್ಟು ಖಾಲಿ ಆಗಿದ್ದರಿಂದ ನಾನು ಬಿಡಿಸಿರಲಿಲ್ಲ, ಇವಾಗ ಬಿಡಿಸ್ಬೇಕು ಅದನ್ನು. ಸೊ ಅದ್ರ ಜೊತೆಗೆ ಕಬಾಬ್ ಹಾಕ್ಕೊಂಡಿದ್ದೀವಿ. ಒಳ್ಳೆ ಕಾಂಬಿನೇಷನ್ ಚಳಿಗೆ ಕಬಾಬ್ ಮತ್ತು ಏನಂತ ಹೇಳಿದ್ರೆ ಮಜ್ಜಿಗೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಲೈಟಾಗಿರುತ್ತೆ ಮಜ್ಜಿಗೆ ಸಾಂಬಾರು ಒಂಥರ. ಅದ್ರ ಜೊತೆಗೆ ಕಬಾಬ್ ಬಿಸಿ ಬಿಸಿ ಸೈಡ್ಸ್ಗೆ ತುಂಬ ಚೆನ್ನಾಗಿ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಊಟ ಸ್ವಲ್ಪ ಜಾಸ್ತಿನೇ ಸೇರಿಸುತ್ತೆ ಈ ರೀತಿ ಇದ್ದಾಗ ಅಂತಲೇ ಅನ್ಬೋದು. ಹಾಗೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗು ಕಂಟಿನ್ಯೂ ಮಾಡ್ತಾ ಇದ್ದೀನಿ ವ್ಲಾಗ್ನ ನಾನು. ನೆಕ್ಸ್ಟ್ ಡೇ ಈವ್ನಿಂಗ್ ಏನಂತ ಹೇಳಿದ್ರೆ, ಇಲ್ಲಿ ಅಮ್ಮನ ಮನೆಗೆ ಬಂದಿದ್ದೀವಿ. ಅಮ್ಮನ ಮನೆ ಹತ್ರ ಬಂದ್ವಿ. ಮನೆಯಲ್ಲಿ ಬೇಜಾರಾಗ್ತಾಯಿತ್ತು, ಹಾಗೆ ಏನೋ ಕೆಲಸ ಇತ್ತು ಇಲ್ಲೂ ಕೂಡ. ನಾನು ಒಂದು ಥಿಂಗ್ಸ್ ಅಮ್ಮನ ಮನೆಯಲ್ಲೇ ಒಂದಷ್ಟು ಬಟ್ಟೆಗಳೆಲ್ಲ ಇಲ್ಲೇ ಬಿಟ್ಟಿದೆ, ಸೊ ಅದನ್ನು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಅದಾದಮೇಲೆ ಹಾಗೆ ಅಥರ್ವ ಅಂತೂ ಏನೋ ಬರೀತಾ ಇದೆ ಡ್ರಾಯಿಂಗು ಬುಕ್ಕಲ್ಲೆಲ್ಲ. ರಮ್ಯಾನೂ ಯಾವುದು ಸ್ಯಾರಿ ಎಲ್ಲ ಇಟ್ಕೊಂಡಿದ್ದು, ಪ್ರಮೋಷನ್ ಕಳಿಸಿರೋ ಸ್ಯಾರೀಸ್ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಮಾತಾಡ್ತಾ ಹಂಗೆ ನೋಡ್ತಾ ಕೂತಿದ್ವಿ ಒಂದು ಸ್ವಲ್ಪ ಹೊತ್ತು. ಅಷ್ಟರಲ್ಲಿ ನವೀನ್ ಅವರು ಕೂಡ ಸೈಟ್ ಹತ್ರದಿಂದ ಬಂದರು. ಏನೋ ಅಂದರೆ ಇದು ಚಪ್ರದ್ದು ಡೆಕೋರೇಷನ್ನು ಮತ್ತು ಹೊರಗಡೆದು ಒಳಗಡೆ ಹೇಗೆ ಡೆಕೋರೇಷನ್ನು ಅದೆಲ್ಲ ಸೆಲೆಕ್ಷನ್ ಮಾಡ್ಬಾ ಅಂದ್ಬಿಟ್ಟು ರಮ್ಯನ್ ಕರೀತಾಯಿದ್ರು. ಸೊ ನಾವು ಅಲ್ಲೇ ಅಮ್ಮ ಕಾಫಿ ಮಾಡಿಕೊಟ್ರು. ಅದಾದಮೇಲೆ ಟೈಲ್ಸ್ ಹಾಕಿದಾರಲ್ವ, ಇವಾಗ ಹೆಂಗೆ ಕಾಣುತ್ತೆ ಬನ್ನಿ ನಾವು ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ನಾವು ಬಂದ್ವಿ. ಸೊ ಅಥರ್ವ ಅಂತೂ ಆಟ ಆಡ್ತಾಯಿದ್ದ, ಫುಲ್ಲು ತರಲೆ ಅವನು, ಒಂದು ಕಡೆ ನಿಲ್ಲಲ್ಲ ಇವಾಗ, ಅಷ್ಟು ತರಲೆ ಆಗ್ಬಿಟ್ಟಿದ್ದಾನೆ.
ಚೆನ್ನಾಗಿ ಮಾ ನಡೀತಾ ಇತ್ತು ಕೆಲಸಗಳೆಲ್ಲ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಫಸ್ಟ್ ಫ್ಲೋರ್ದು ಟೈಲ್ಸ್ ಎಲ್ಲ ಹಾಕಾಗಿದೆ. ಬಟ್ ನಂಗೆ ಅಲ್ಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನೋಡಬೇಕು ನಾನು ಟೈಲ್ಸ್ ಹಾಕಿದ್ಮೇಲೆ ಹೇಗೆ ಕಾಣಿಸ್ತಿದೆ ಅಂತ ಅನ್ನಿಸ್ತಿತ್ತ ನನಗೆ. ಬಟ್ ಹೋದ್ಮೇಲೆ ನೋಡಲಿಕ್ಕೆ ಆಗಿಲ್ಲ. ಏನಕ್ಕಂತ ಹೇಳಿದ್ರೆ ಅವ್ರು ಇನ್ನೂ ಸ್ವಲ್ಪ ಕೆಳಗಡೆ ಬರ್ತಾ ಈ ಕಡೆ ಮೇಯ್ನ್ ಪ್ಯಾಸೇಜಲ್ಲಿದೆ ಅಲ್ವಾ, ಅಲ್ಲಿಗೆ ಟೈಲ್ಸ್ ಹಾಕ್ತಾಯಿದ್ರು ಅವರು. ಹಾಕಬೇಕಿದ್ರೆ ಅದು ಧೂಳು ಬರುತ್ತೆ. ಸೊ ಹಾಗಾಗಿ ಆ ಧೂಳಲ್ಲಿ ನನಗೆ ಸ್ವಲ್ಪ ಡಸ್ಟ್ ಆಗೋದಿಲ್ಲ, ಅಲರ್ಜಿ ಆಗಿಬಿಡುತ್ತೆ, ಡಸ್ಟ್ ಅಲರ್ಜಿ ಬೇಗ ಸೀನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಹೋಗ್ಲೇ ಇಲ್ಲ, ಕೆಳಗಡೆ ಫ್ಲೋರಲ್ಲೇ ನೋಡಿಕೊಂಡು ಹಿಂಗೆ ಬಂದ್ವಿ. ಅವ್ರ ಫೋಟೋಸ್ ಎಲ್ಲ ಶೇರ್ ಮಾಡ್ತಿದ್ರಲ್ಲ, ಅವ್ರು ಸೆಲೆಕ್ಷನ್ ಮಾಡ್ತಾಯಿದ್ರು ಅದನ್ನು ಯಾವ ರೀತಿ ಬೇಕು ಅಂತ. ಫೈನಲಿ ಅವ್ರು ಕೊನೆಗೆ ಅದು ಕಳಿಸಿ ಅಂತ ಹೇಳಿದ್ರು ಫೋಟೋಸ್ನೆಲ್ಲ, ನಾವು ಆಮೇಲೆ ಸೆಲೆಕ್ಟ್ ಮಾಡಿ ಕಳಿಸ್ತೀನಿ ಅಂತ ಅಂದ್ಲು ರಮ್ಯಾ. ಸೊ ನಾನು ಒಳಗಡೆ ದೇವ್ರ ಮನೆ ನೋಡ್ತಾಯಿದ್ದೆ. ದೇವ್ರ ಮನೆಯಲ್ಲಿ ದೇವ್ರದ್ದು ಫೋಟೋ ಹಾಕುವಷ್ಟು ಪ್ಲೇಸ್ ಬಿಟ್ಟಿದ್ದಾರೆ. ಇನ್ನು ಏನಂತ ಅಂದರೆ ಇನ್ನೂ ಫೋಟೋ ಹಾಕಿಲ್ಲ ಅಲ್ಲಿ. ಅಥರ್ವ ನಂಗೆ ತೋರಿಸ್ತಿದ್ದ, ಸೌಮ್ಯ ಮಮ್ಮಿ ದೊಮ್ಮ ಅಂದ್ಕೊಂಡು <laughs> ಎರಡೂ ಕರಿತಿರ್ತಾನೆ ಅವನು, ಓಂ ಸಾಯಿರಾಮ್ ನೋಡು ಇಲ್ಲಿದೆ ಅಂದ್ಕೊಂಡು. ಸೊ ಆಮೇಲೆ ಅದು ವೀಡಿಯೋ ಮಾಡ್ಕೊಳ್ತಾಯಿದ್ದೆ. ಅವ್ರು ಹಂಗೆ ಅವ್ರವ್ರ ಜೊತೆ ಡಿಸ್ಕಷನ್ ಮಾಡ್ತಾಯಿದ್ರು. ನನಗೆ ಮೇಲೆ ಹೋಗೋಣ ನೋಡೋಣ ಅಂತ ಅಂದ್ಕೊಂಡು, ಬಟ್ ಇವತ್ತು ಆ ಟೈಲ್ಸ್ ನೋಡೋಕ್ಕಾಗಲೇ ಇಲ್ಲ, ನೋಡೋಕ್ಕಾಗೋದಿಲ್ಲ ಅಷ್ಟು ಧೂಳು ಹೇಳಿದ್ನಲ್ಲ ನಿಮಗೆ. ಹಂಗಾಗಿ ಆಮೇಲೆ ನಾವು ಕೂಡ ಹೊರಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ನಾನು ಹಸ್ಬೆಂಡ್ ಇನ್ನೊಂದು ಸಲ ಮನೆಗೆ ಹೋಗ್ಬಿಟ್ಟು ಅಮ್ಮನ ಜೊತೆ ಮಾತಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತಿದ್ದು ಹೋಗೋಣ ಅಂತ. ಅಷ್ಟರಲ್ಲಿ ಎಲ್ಲರೂ ಹೋಗೋಣ ಅಂತ ಹೊರಗಡೆ ಮೂವ್ ಆಗ್ತಾ ಇವನು ಕುತ್ಕೊಬಿಟ್ಟು ಫುಲ್ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾನೆ ಅಥರ್ವ, ಏನೋ ಆಗ್ಬಿಡ್ತೇನೆ ನನಗೆ ಡಾಕ್ಟರ್, ಹಾಂ ಡಾಕ್ಟರ್ ಏನಕ್ಕೆ ಹಿಂಗೆ ಆಡ್ತಿದ್ದಾನೆ, ಏನಾಯ್ತಪ್ಪ ಅಂತಿದ್ದಾಳೆ ಅವ್ರ ಮಮ್ಮಿ. ಅವನು ಆ್ಯಕ್ಚುಲಿ ಏನಂದರೆ ಮೊಬೈಲಲ್ಲಿ ಯಾವುದು ಯೂಟ್ಯೂಬಲ್ಲಿ ಯಾವುದೋ ಒಂದು ನೋಡ್ತಾನೆ ಮಗುದು, ಅದರಲ್ಲಿ
ಆಮೇಲೆ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ ಇವನು ಅಂತ ಅಂದ್ಕೊಂಡು ಸಮಾಧಾನ ಆಯಿತು. ಆಮೇಲೆ ಫೈನಲ್ ನಾವು ಕೂಡ ಟೈಮ್ ಆಗುತ್ತೆ ಹೊರಟ್ಬಿಡೋಣ, ಇನ್ನು ಮಳೆ ಬಂದುಬಿಡುತ್ತೆ, ಈವ್ನಿಂಗ್ ಹೇಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಮ್ಮನ ಮನೆ ಹತ್ರ ಹೋಗ್ಬಿಟ್ಟು ಆಮೇಲೆ ಹೋಗೋಣ ಅಂತ. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. Thank you.